ಜೀವನ ಮೂರೇ ದಿನ ಬಿಡೋ ಚಿಂತೆನ, ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ.
ಟ್ರಿಪ್ ಕಾನ್ಸೆಪ್ಟೇ low budget, luxury no Barjari. ನಮ್ದು ಕಾನ್ಸೆಪ್ಟ್ ಹೇಳಿದ್ನಲ್ಲ, ಟ್ರಿಪ್ನ ಫುಲ್ ಯೂಟಿಲೈಸ್ ಮಾಡಬೇಕು ಅಂತ. ನಮ್ಮ ಪ್ಲಾನ್ ಪಕ್ಕ flop. Low budget, no luxury, no ಲಕ್ಸುರಿನಾ no ಲಕ್ಸುರಿನಾ? ನಮ್ದು ಐಡಿಯಾ ಫ್ಲಾಪ್. ಆಗೋದೆಲ್ಲ ಒಳ್ಳೇದಕ್ಕೆ. ನಾಲ್ಕು ಹುಡುಗರ ಕತೆ ಅಲ್ಲ ಇದು ವ್ಯಥೆ. No luxury, no ಭರ್ಜರಿ. ಇದು ನನ್ನ ಪ್ರಕಾರ ಲಕ್ಸುರಿ ಲೈಫ್. ನೋಡಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ಕತೆ ಅಲ್ಲ ಜೀವನ. Live simple, stay humble. ಎಲ್ಲರೂ ನಮ್ಮ ಬಾಯ್ಸ್ ಎಲ್ಲ ಮಾಡಕ್ಕೆ ಒಪ್ಕೊಂಡ್ರೆ ನಾನು ಮಾಡ್ತೀನಿ. ನಾನು ಕೇಳ್ಬಿಟ್ಟು ಏನಂತಾರೆ ಅಂದ್ಬಿಟ್ಟು. No luxury, no luxury, no Barjari trip ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನಂಗೆ ಅನಿಸ್ತಾ ಇದೆ ಮೋಸ್ಟ್ಲಿ ನೀವು ಇಷ್ಟಪಡ್ತಾ ಇದ್ದೀರಾ ವೀಡಿಯೋಸ್ ಅಂತ. ಸೊ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಮಸ್ತ್ ಮಜಾ ಮಾಡಿ. ನಾಲ್ಕು ಹುಡುಗರ ಕತೆ ಅಲ್ಲ ಇದು ವ್ಯಥೆ.
ಶಾಲೇಲಿ ಕಲಿಲಿಲ್ಲ, ಕಾಲೇಜಲ್ ಬಲಿಲಿಲ್ಲ, ಮೂರೆಂಟು ವಿದ್ಯೆಲು ಮಾಸ್ತರ್.